ನಿನ್ನಯ ತ್ರಿಪುಳ ಮದ್ದಾಳ ಗದ್ದಿಗೆಯನ್ನ ಬಿಟ್ಟು ಎದ್ದು ಬಾರಯ್ಯ ರುದ್ರ. ಜಣೀರ್ ಜಣೀರನಂತ ಕಾಶಿಯ ಬಳಿಗೆ ಹೋಗಿ ಬಾರಪ್ಪ ರುದ್ರ. ಹಸ್ತದಲ್ಲಿ ಹಲಗೆ, ಕರದಲ್ಲಿ ಖಡ್ಗ, ಹರಿದಲೇ ಹುಣ್ಣಮಾಲೆ, ಮುಖದಲ್ಲಿ ಭೇದಾಸ್ತುತಿ, ಶಿಖರದಲ್ಲಿ ಶಿವಲಿಂಗ, ನೇತ್ರದಲ್ಲಿ ಭಾವುಕದ ಧಾರೆ, ಗಂಟೆಯ ಸರಪಳಿಯನ್ನು ಧರಿಸಿರುವ ವರಗುರು ವೀರಭದ್ರ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ವೀರಾದಿವೀರ ಶರಭಾವತಾರ, ರಾಜಾದಿರಾಜ ರಾಜ ಪರಮೇಶ್ವರ, ರಾಜ ಗಂಭೀರ, ಕೊಡದ ಗುಡ್ಡದ ಪ್ರಭುವೇ, ವರಗುರು ಮಹಾವೀರಭದ್ರ, ವರಗುರು ಶ್ರೀ ವೀರಭದ್ರ, ನಿನ್ನಯ ಪ್ರತಾಪವನ್ನು ವರ್ಣಿಸಲು ಯಾರಿಂದ ಸಾಧ್ಯವಯ್ಯ? ನಿನ್ನಯ ಪ್ರತಾಪವನ್ನು ವರ್ಣಿಸಲು ಯಾರಿಂದ ಸಾಧ್ಯವಯ್ಯ? ಅದೇನು ಕಾರಣವೇನೆಂದರೆ, ಅದೇನು ಕಾರಣವೇನೆಂದರೆ, ಪರಶಿವನ ಅಪ್ಪಣೆಯಿಂದ ನೀ ಧರೆಗಿಳಿದು ಬಂದು, ಪರಶಿವನ ಅಪ್ಪಣೆಯಿಂದ ನೀ ಧರೆಗಿಳಿದು ಬಂದು ಕೊಡದ ಗುಡ್ಡವೆಂಬ ಪುಣ್ಯ ಕ್ಷೇತ್ರದಲ್ಲಿ ನೀ ನೆಲೆಸಿ ಇಡೀ ಊರಿನ ಭಕ್ತರನ್ನ ನಿನ್ನ ರುದ್ರ ಬರುತ್ತಾನೆ, ಬರುತ್ತಾನೆ ಪುರಹರನ ಪುತ್ರ, ಬರುತ್ತಾನೆ, ಬರುತ್ತಾನೆ ಪುರಹರನ ಪುತ್ರ, ಬರುತ್ತಾನೆ, ಬರುತ್ತಾನೆ ಪರಶಿವನ ಮೋಹದ ಕುಮಾರ, ಬರುತ್ತಾನೆ, ಬರುತ್ತಾನೆ ಮಹಿಮವಾರ ಕುಟಾರ ವೀರಭದ್ರನು ಬರುತ್ತಾನೆ. ರುದ್ರ, ಬೇಡಿ ಬಂದ ಭಕ್ತರಿಗೆ, ಬೇಡಿ ಬಂದ ಭಕ್ತರಿಗೆ ಬೇಡಿದಂತಹ ಇಷ್ಟಾರ್ಥವನ್ನು ಪೂರೈಸಿ, ಹೇ ಜಗದೊಡೆಯನಾದ ವರಗುರು ವೀರಭದ್ರ, ಬೇಡಿದಂತಹ ಇಷ್ಟಾರ್ಥವನ್ನು ಪೂರೈಸಿ, ನಾನು ನಾನು ಎಂದು ಮೆರೆದವರ, ನಾನು ನಾನು ಎಂದು ಮೆರೆದವರ ಧೂಳಿ ಪಟವ ಮಾಡಿ ಬಲರೇ ಭಪ್ಪರೇ ಎಂದೆಂಬುದಾಗಿ ಅಮ್ಮಯ್ಯ ಶ್ರೀ ವೀರಭದ್ರ ಬಲರ ಬಲ ಬಲ ಬಲರ ಬಲ ಬಲ ಬಲರ ಬಲ ಬಲ ರುದ್ರ ಬಲರ ಬಲ ಬಲ ಬಲರ ಬಲ ಬಲ ಬಲರ ಬಲ ಬಲ ರುದ್ರ ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ರುದ್ರ ಧೀಂ ತಕಿಟ ಧೀಂ ತಕಿಟ ಧೀಂ ತಕಿಟ ರುದ್ರ ಥೈ ತಕಿಟ ಥೈ ತಕಿಟ ಥೈ ತಕಿಟ ರುದ್ರ ಬಲರೇ ಭಲರೇ ಭಾಲ್ವರೇ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವ.